ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ಹೊಸ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ ಆಲ್ ಅಂತ ಕೊಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಏ ಹಾಯ್ ರಂಜಿತಾ, ಸುಮ್ಮ ಎಲ್ಲಿ ಹೋಗ್ತಿದ್ದೀರಿ? ನಾವು ಮಾರ್ಕೆಟಿಗೆ ಹೋಗ್ತಿದ್ವಿ. ನೀ ಎಲ್ಲಿ ಹೋಗ್ತಿದ್ದೆ? ನಾನು ಮಾರ್ಕೆಟಿಗೆ ಹೋಗಿ ಬಂದೆ. ಅಲ್ವೇ ರಂಜಿತಾ, ನೀ ಸಂಘದ ಬಡ್ಡಿಯಾರು ತುಂಬೆ, ಅಸಲು ತುಂಬ್ತಿದ್ರು ಬಡ್ಡಿಯಾರು ತುಂಬ್ಕೊ ಹೋಗೆ. ನಾನು ಮುಂದಿನ ವಾರ ತುಂಬ್ತೆ, ಪಕ್ಕ ಮುಂದಿನ ವಾರ ತುಂಬ್ತೀನಿ. ನೀನು ಬಡ್ಡಿ ತುಂಬಲಿಲ್ಲ ಅಂದರೆ ಒಂದೇ ಸರಿ ಜಾಸ್ತಿ ಆಗ್ತದೆ. ಅದಕ್ಕೆ ನೀನು ಬಡ್ಡಿ ತುಂಬ್ತಾ ಹೋಗು ವಾರ ವಾರ. ಅಸಲು ಬೇಕಾದ್ರೆ ಹಾಗೇ ಇರಲಿ, ಆಯಿತಾ? ನನಗೊಬ್ಳಿಗೆ ಹೇಳಿ ನೀವು, ಕಮಲ ಬಡ್ಡಿನೂ ತುಂಬೋದಿಲ್ಲ, ಅಸಲು ತುಂಬೋದಿಲ್ಲ, ಸಂಘಕ್ಕೂ ಸರಿಯಾಗಿ ಬರೋದಿಲ್ಲ. ಅವಳಿಗೆ ಹೇಳಬೇಡಿ ನೀವು. ಅವಳಿಗೆ ಹೇಳಿದ್ದೀನಿ ಮರೈತಿ, ಕಾಲ್ ಮಾಡು ಹೇಳಿದ್ದೀನಿ, ಸಿಕ್ಕಾಗೂ ಹೇಳಿದ್ದೀನಿ, ಬಡ್ಡಿ ಸರಿಯಾಗಿ ತುಂಬು, ಸಂಘಕ್ಕೂ ಬಾ ಅಂತ. ಹೌದೌದು, ತಾವೆಷ್ಟು ಬಡ್ಡಿ ತುಂಬ್ತೀರೇನೋ, ಬೇರೆಯವ್ರಿಗೆ ಹೇಳಿಗೆ ಬರ್ತಾಳೆ ಇವಳು. ನೋಡು, ನೀನು ನಂಗೆ ಹೇಳೋಕೆ ಬರಬೇಡ, ನಾ ಈಗಿಂದೀಗೆ ತುಂಬುವೆ, ನೀವು ತುಂಬಲಿ ಅಂತ ನಾನು ನೋಡ್ತಾ ಇದ್ದೀನಿ ಅಷ್ಟೇ. ಆಯ್ತಾಯ್ತು, ನಾ ಮುಂದಿನ ವಾರ ನಾನು ಬಡ್ಡಿ ತುಂಬ್ತೆ. ಯಾರ್ಯಾರು ಸಾಲ ತಗೊಂಡಾರ ಎಲ್ಲರೂ ಬಡ್ಡಿ ತುಂಬಿ ನೋಡುವ. ಈಗ ಎಲ್ರಿಗೂ ಬಡ್ಡಿ ತುಂಬಿ ಅಂತ ಹೇಳಿದ್ರೆ ಸಿಟ್ಟು ಬರ್ತದೆ. ಆವಾಗ ದುಡ್ಡು ಖುಷಿಯಲ್ಲಿ ತಗೊಳ್ತಿದ್ರಿ. ಬ್ಯಾಂಕ್ ಮ್ಯಾನೇಜರ್ಗೆ ನಾ ಹೇಳ್ದಿದ್ರೆ ಇಷ್ಟೆಲ್ಲ ಕಡಿಮೆ ಬಡ್ಡಿಗೆ ದುಡ್ಡೆಲ್ಲಿ ಕೊಡ್ತಿದ್ರು.
ಏ ರಂಜಿತಾ, ಬಾರೆ ಸಾಕೆ, ಏನು ಜಗಳಾಡ್ತೀರಿ? ಮಾರ್ಕೆಟ್ಗೆ ಹೋಗಬೇಕು ಬಾ, ಲೇಟ್ ಆಗ್ತದೆ.
ಆಯ್ತೇನೇನ, ನಾನು ಬಡ್ಡಿ ತುಂಬ್ತೆ. ಹಾಂ, ನೀ ಮತ್ತೆ ಸಿಟ್ಟು ಮಾಡ್ಕೋಬೇಡ, ನಮಗೀಗ ಮಾರ್ಕೆಟ್ ಹೋಗಿ ಲೇಟ್ ಆಗ್ತದೆ, ಬರ್ತೆ. ಹಾಂ ಆಯ್ತು, ಹೋಗಿ ಬರ್ರಿ.
ಅಲ್ವೇ ರಂಜಿತಾ, ನಿಮ್ದು ರೋಡಲ್ಲೆಲ್ಲ ಅದು ಏನು ಜಗಳಾಡ್ತೀರಿ ಸಂಘದ ವಿಷಯ ತಗೊಂಡು?
ನಾನೆಲ್ಲಿ ಜಗಳಾಡಿದ್ದೀನಿ ಸರಳ, ಅವಳೇ ಅಲ್ವಾ ಇಲ್ಲಿ ರೋಡಲ್ಲೆಲ್ಲ ಸಂಘದ ವಿಷಯ ತಗೊಂಡು ಮಾತಾಡಿದ್ದು. ಸಂಘದ ವಿಷಯ ಸಂಘದಲ್ಲೇ ಇರಬೇಕು, ಮತ್ತು ಬೇರೆ ಕಡೆ ಎಲ್ಲ ಯಾಕೆ ಮಾತಾಡಬೇಕು? ನನಗೂ ಸಿಟ್ಟು ಬಂತು, ಅದಕ್ಕೆ ನಾನು ಮಾತಾಡಿದೆ.
ರಂಜಿತಾ, ನಿಮ್ಮ ಸಂಘದಲ್ಲಿ ಬ್ಯಾಂಕಿಗೆ ಉಳಿತಾಯ ತುಂಬೋಕೆ ಯಾರು ಹೋಗ್ತಾರೆ? ಯಾರ್ದಿದೆ ಈ ಸರಿ ಪಾಳಿ?
ಉಳಿತಾಯ ತುಂಬ ಪಾಳಿ ನಂದೇ, ನಾನೇ ಹೋಗೋದು ಬ್ಯಾಂಕಿಗೆ. ಯಾಕಾಗಿತ್ತು?
ನಮ್ಮ ಸಂಘದಲ್ಲಿ 5,000 ರೂಪಾಯಿ ಸಾಲ ತೆಗೆದಿದ್ದೆ. ಆ ಚೆಕ್ ಮಾತ್ರ ತಗೊಂಡೋಗಿ ಬ್ಯಾಂಕಿಂದ ದುಡ್ಡು ತಗೊಬರ್ತೆ. ನೀನು ಹೆಂಗೆ ಉಳಿತಾಯ ತುಂಬಲಿಕ್ಕೆ ಹೋಗ್ತೀಯಲ್ಲ, ಅದಕ್ಕೆ. ನನಗೆ ನಾಳೆನೂ ಗದ್ದೆ ಕೊಯ್ಯೋ ಕೆಲಸ ಇದೆ, ಮತ್ತು ನಾಳೆ ನಾನು ಹೋಗದಿದ್ರೆ ಬೇರೆಯವ್ರು ನನ್ನ ಬದಲಾಗಿ ತಗೊಳ್ತಾರೆ, ಅದಕ್ಕೆ.
ಆಯಿತು, ತಗೊಬರ್ತೆ. ಬೆಳಿಗ್ಗೆ ಒಂದು 8 ಗಂಟೆಗೆ ಬಂದು ಚೆಕ್ ತಂದು ಕೊಡು, ನಾ ಬೆಳಿಗ್ಗೆ ಬ್ಯಾಂಕಿಗೆ ಹೋಗಬೇಕು.
ಹಾಂ ಆಯಿತು, ತಂದು ಕೊಡ್ತೆ. ಹಲೋ ಹಲೋ ರೇಷ್ಮಾ, ಏನು ಮಾಡ್ತಿದ್ಯಾ?
ಏನಿಲ್ಲ ರೀ, ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಬಂದಿದ್ದೆ, ಸ್ವಲ್ಪ ನಿದ್ದೆ ಬಂದಂಗಾಗಿತ್ತು.
ಹೌದಾ? ಇಲ್ಲಿ ಕೇಳೇ ಒಂದು ವಿಷಯ. ನಯನ ಮತ್ತು ರೇಷ್ಮಾ ಸುಮಾ ಮಾರ್ಕೆಟಲ್ಲಿ ಸಿಕ್ಕಿದ್ರಂತೆ. ನಯನ ಏನೋ ಸಂಘದ ಬಡ್ಡಿ ತುಂಬಲಿಲ್ಲ ಅಂತ ರಂಜಿತಾಗೆ ಕೇಳಿದ್ಲಂತೆ. ಆಮೇಲೆ ರಂಜಿತಾಗೆ ಮತ್ತು ನಯನಗೆ ಸ್ವಲ್ಪ ಮಾತು ಜೋರು ಜಗಳ ಥರ ಆಗಿತ್ತಂತೆ.
ಹೌದಾ? ನಿಂಗೆ ಯಾರು ಹೇಳಿದ್ರು?
ನನಗೆ ಸುಮಾ ಕಾಲ್ ಮಾಡಿದ್ಲು, ಹಿಂಗಿಂಗಾಯಿತು ರೋಡಲ್ಲೇ ದೊಡ್ಡ ಜಗಳ ಆಡ್ತಿದ್ರು ಇಬ್ಬರು ಅಂತ ಹೇಳಿದ್ಲು.
ಅಯ್ಯೋ ಹೌದೇನೆ, ಅವ್ರಿಗೇನು ಬಂದಿತ್ತೆ? ರೋಡಲ್ಲಿ ಮಾರ್ಕೆಟಲ್ಲೆಲ್ಲ ಜಗಳಾಡೋದು ಚಲೋ ಕಾಣ್ತದೆ. ಸಾಯಲಿ ಬಿಡು, ಅವ್ರು ಬರೀ ಹಾಗೆ ರೋಡು ಮನೆ ಏನೂ ನೋಡೋದಿಲ್ಲ ಬಿಡು. ಮತ್ತೇನು ಊಟ ಆಯ್ತಾ?
ಹಾಂ, ಊಟ ಆಯಿತು ನಂದು. ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋದಿತ್ತು, ಮಾಡ್ತಾಯಿದ್ದೆ. ಹಾಗೆ ನಿಂಗೆ ಈ ವಿಷಯನೇ ಹೇಳುವ ಅಂತ ಫೋನ್ ಮಾಡಿದ್ದು. ಸರಿ, ಓಕೆ, ಬಾಯ್. ಹಾಂ.